ಪ್ರೀತಿಯ ಗೆಳೆಯರೇ, ಪರಿಸರದಲ್ಲಿ ಮಾವಿನ ಮಹತ್ವ ಎಲ್ಲರಿಗೂ ಅರಿತಿರುತ್ತವೆ. ಮಾವಿನ ಹಬ್ಬ ದಿನಗಳಲ್ಲಿ ಮಾವಿನ ತೋರಣವಾಗಿ ಶೃಂಗಾರ ಮಾಡುತ್ತೇವೆ. ಮನೆಗಳಲ್ಲಿ ಶೃಂಗಾರವಾಗಿ ಕಾಣಲು ಮಾವಿನ ಸೊಪ್ಪು, ಮಾವಿನ ಇದು ಮಹತ್ವವಾಗಿರುತ್ತದೆ. ಅದೇ ರೀತಿ ಕಳಸಗಳಲ್ಲಿ ಕಳಸ ಪೂಜೆಗೂ ಮಾವಿನ ಅನುಬಂಧ ಇರುತ್ತದೆ. ಹಾಗಾಗಿ ಪ್ರತಿಯೊಬ್ಬರು ಮಾವಿನ ಬಗ್ಗೆ ಗೊತ್ತಿರುತ್ತದೆ. ಇದನ್ನು ಬಡವರ ಸೇಬು ಅಂತಲೂ ಕರೆಯುತ್ತಾರೆ. ಈ ಕಾಲದಲ್ಲಿ ಮಾವಿನ ಕಾಯಿಗಳು, ಹೂವು ಎಲ್ಲವನ್ನು ತೋರಿಸಬೇಕಂತ ಮನಸ್ಸಿನಿಂದ ಈ ವಿಡಿಯೋನ ಮಾಡುತ್ತಿದ್ದೇವೆ. ಮಾವಿನ ಚಿಗುರು ನೋಡಿ. ಮಾವಿನ ಎಲೆಗಳ ಚಿಗುರು, ಅದೇ ರೀತಿ ಹೂವುಗಳು, ಕಾಲ ಹೂವುಗಳು ಇದೆ ನೋಡಿ. ಪ್ರಕೃತಿಯಲ್ಲಿ ಸಮಯ ತಕ್ಕಾಗೆ ಮಾವು ಚಿಗುರಿದ್ದಾಗ ಮಾವಿನಕಾಯಿನೂ ಬರುತ್ತದೆ, ಮಾವು ಹೂವು ಎಲ್ಲ ಬರುತ್ತದೆ. ಮಾವಿನಕಾಯಿ ಈ ಥರ ಇದ್ದಾಗ ಮಕ್ಕಳು ಮಾವಿನ ಮರಕ್ಕೆ ಕಲ್ಲೊಡೆದು ಆ ಒಂದು ಮಾವಿನಕಾಯಿ ಬಿದ್ದಾಗ ತಿನ್ನುವ ಅನುಭವನೇ ಬೇರೆ. ಆ ಸವಿನ ನೆನಪಿಗೋಸ್ಕರ ಈ ವಿಡಿಯೋನ ಮಾಡುತ್ತಿದ್ದೇನೆ. ನೀವು ಯಾರು ಯಾರು ಮಾವಿನ ಗಿಡಕ್ಕೆ ಕಲ್ಲೊಡೆದಿರ್ತೀರಾ ಒಂದು ಕಮೆಂಟ್ ಮಾಡಿ. ಇದರಲ್ಲಿ ಬರುವಂಥ ಹಾಲಿನ ಬಗ್ಗೆನೂ ಮಾಹಿತಿ ನೀಡಿ. ನಿಮಗೆ ತಿಳಿದಿರುವಂಥ ವಿಷಯ ನಮಗೆ ತಿಳಿದಿರುವುದಿಲ್ಲ. ಪ್ರತಿಯೊಬ್ಬರು ಒಂದೊಂದು ವಿಶೇಷ ವಿಶಿಷ್ಟ ರೀತಿಯಲ್ಲಿ ತಿಳಿದುಕೊಂಡಿರುತ್ತಾರೆ. ಹಾಗಾಗಿ ಪ್ರತಿಯೊಬ್ಬ ರೈತರಲ್ಲೂ ಒಂದೊಂದು ಕಲೆ ಇರುತ್ತದೆ. ಹಾಗಾಗಿ ಈ ಮಾವಿನ ಬಗ್ಗೆ ನಿಮಗೆ ಎಷ್ಟು ಗೊತ್ತಿರುತ್ತದೆ ಅದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಮಾವು ಅಂದರೆ ಈಗ ಸೀಸನ್ನಿನಲ್ಲಿ ಉಪ್ಪಿನಕಾಯಿಯಿಂದ ಹಿಡಿದು ಮಿಡಿ ಉಪ್ಪಿನಕಾಯಿ, ನೇರ ಉಪ್ಪಿನಕಾಯಿ, ಇಡೀ ಉಪ್ಪಿನಕಾಯಿ ಈ ಥರ ಎಲ್ಲ ಹಾಕ್ತಾ ಇರುತ್ತಾರೆ. ರೈತರಲ್ಲಿ ಇದರ ಬಗ್ಗೆ ಎಲ್ಲ ಗೊತ್ತಿರುತ್ತದೆ. ಆದರೆ ಪಟ್ಟಣ ಪ್ರದೇಶದಲ್ಲಿ ಇರುವಂಥ ಮಕ್ಕಳಿಗೆ ಮಾವಿನಕಾಯಿ ಹೇಗಿರುತ್ತೆ ಅನ್ನೋದು ನೋಡಿರ್ತಾರೆ, ತಿಂದಿರುತ್ತಾರೆ. ಆದರೆ ಗಿಡದಲ್ಲಿ ಇರುತ್ತೋ ನೆಲದಲ್ಲಿ ಇರುತ್ತೋ ಅನ್ನೋದು ಗೊತ್ತಿರೋದಿಲ್ಲ. ಹಾಗಾಗಿ ಈ ವಿಡಿಯೋನ ಮಕ್ಕಳಿಗೋಸ್ಕರ ತೋರಿಸುತ್ತಿದ್ದೇನೆ. ಈ ದೊಡ್ಡವರು ನೋಡಿದಂತರು ನೀವು ಮಾವಿನ ಮರಕ್ಕೆ ಕಲ್ಲೊಡೆದಿದ್ದರೆ ಮಾತ್ರ ಒಂದು ಕಮೆಂಟ್ ಮಾಡಿ. ಇದರಲ್ಲಿ ಬರುವಂತ ಹಾಲು ನೋಡಿ ಹೇಗೆ ಬರುತ್ತೆ. ಈ ಹಾಲಿನ ಉಪಯೋಗ ಏನಿದೆ? ಆ ಮರ ಮಾವಿನಕಾಯಿ ಕಿತ್ತಾಗ ಅದು ರಕ್ಷಣೆಗೋಸ್ಕರ ಬರುತ್ತಾ ಇಲ್ಲ ಹೇಗೆ? ಇದ್ರ ಬಗ್ಗೆ ನಮಗೆ ಮಾಹಿತಿ ತಿಳಿಸಿ ಅನ್ನೋದು. ಈ ಕೆಲವು ಮಕ್ಕಳಿಗೆ ಈ ಹಾಲು ಬಿದ್ದರೆ ಕೆನ್ನೆ ಮೇಲೆ ಇಲ್ಲ ಗಲ್ಲ ಮೇಲೆ ಇಲ್ಲ ಕೈ ಮೇಲೆ ಬಿದ್ದಾಗ ಅದು ಗಾಯ ಆಗುತ್ತದೆ. ಅದು ತುಂಬಾ ದಿನ ಇರೋದಿಲ್ಲ, ಹಾಗೆ ಒಣಗಿ ಹೋಗುತ್ತದೆ. ಆದರೆ ಈ ಹಾಲಿನ ಮಹತ್ವ ನಮಗೆ ತಿಳಿದಿಲ್ಲ. ಹಾಗಾಗಿ ನಿಮ್ಮಲ್ಲಿ ಕೇಳ್ಕೊಳ್ಳುತ್ತೇವೆ, ತಿಳಿದಿದ್ದಂಥವರು ಈ ಹಾಲಿನ ಬಗ್ಗೆ ಮಾಹಿತಿ ತಿಳಿಸಿ. ನೋಡಿ, ಮಾವಿನ ಹೂವು ಮಕ್ಕಳಿಗೆ ತೋರಿಸಿ.
ನೀವು ಹೆಚ್ಚಾಗಿ ಏನಾದರೂ ಮಾವಿನ ಮರದ ಬಗ್ಗೆ ತಿಳಿದಿದ್ದರೆ ಕಮೆಂಟ್ ಮುಖಾಂತರ ತಿಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಪ್ರತಿಯೊಬ್ಬರು ಮಾವಿನಕಾಯಿ, ಮಾವಿನ ತೋರಣ, ಮಾವಿನ ಗಿಡಗಳನ್ನು ಸಂರಕ್ಷಿಸಿ, ಮಾವಿನ ಮರಗಳನ್ನು ಬೆಳೆಸಿ ಎಂದು ಪರಿಸರದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಮುಂದಿನ ವಿಡಿಯೋದೊಂದಿಗೆ. ಈ ಹಾಲಿನ ಬಗ್ಗೆ ದಯಮಾಡಿ ಮತ್ತೊಮ್ಮೆ ಕಮೆಂಟ್ ಮಾಡಿ.